ಮಾನ್ಯ ಮತಬಾಂಧವರಲ್ಲಿ ವಿನಂತಿ. ದಿನಾಂಕ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಶುಕ್ರವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸರಿಯಾಗಿ ಉದಯಪುರದಲ್ಲಿ ಹಾಸನ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯವರಾದ ಶ್ರೀಯುತ ಶ್ರೇಯಸ್ ಎಂ ಪಟೇಲ್ ರವರು, ಶಿವಲಿಂಗೇಗೌಡರವರು, ಪುಟ್ಟೇಗೌಡರವರು, ಶ್ರೀಮತಿ ಅನುಪಮ ಮಹೇಶ್ರವರು, ಶ್ರೀ ಗೋಪಾಲ್ ಸ್ವಾಮಿರವರು, ಶ್ರೀ ಆರ್ ಟಿ ಒ ಮಂಜೇಗೌಡರವರು, ಶ್ರೀ ಎಂ ಶಂಕರಣ್ಣನವರು, ಶ್ರೀ ಜತ್ತನಹಳ್ಳಿ ರಾಮಚಂದ್ರಣ್ಣರವರು, ಪಿ ಎ ಮಂಜಣ್ಣನವರು, ದೀಪುರವರು ಆಗಮಿಸಿ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಮತಬಾಂಧವರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಿಮ್ಮಲ್ಲಿ ಕಳಕಳಿಯ ಮನವಿ. ಈ ಕಾರ್ಯಕ್ರಮಕ್ಕೆ ಸುಸ್ವಾಗತ ಕೋರುವವರು ದಂಡಿಗನಹಳ್ಳಿ ಹೋಬಳಿಯ ಮತಬಾಂಧವರು ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳೂ ಆದ ಬಿ ಕೆ ಶಿವರುದ್ರರವರು, ವೈ ಎನ್ ಗುರುಪ್ರಸಾದರವರು, ದಂಡಿಗನಹಳ್ಳಿ ಹೋಬಳಿ.